ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಆಸ್ಟ್ರೋ ರಾಶಿ ಚಾನೆಲ್ಗೆ. ಇಂದು ನಾವು ಹನುಮಾನ್ ದೇವರ ಆಶೀರ್ವಾದವನ್ನು ಪ್ರಾರ್ಥಿಸುತ್ತಾ ಪವಿತ್ರ ಹನುಮಾನ್ ಚಾಲೀಸೆಯನ್ನು ಓದೋಣ. ಹನುಮಂತನ ಕೃಪೆಯಿಂದ ನಮ್ಮ ಜೀವನದಲ್ಲಿನ ಅಡೆತಡೆಗಳು ದೂರವಾಗಿ ಶಕ್ತಿ ಮತ್ತು ಧೈರ್ಯ ದೊರೆಯಲಿ. ಶ್ರೀಗುರು ಚರಣ ಸರೋಜರಜ ನಿಜಮನ ಮುಕುರು ಸುಧಾರಿ ಬರನೌ ರಘುಬರ ಬಿಮಲ ಜಸು ಜೋ ದಾಯಕ ಫಲಚಾರಿ. ಹನುಮಾನ್ ದೇವರ ಕೃಪೆಯಿಂದ ಎಲ್ಲರಿಗೂ ಶುಭವಾಗಲಿ. ನಾವು ನೋಡೋಣ ಮೇಷರಾಶಿಯವರು ಅಂದರೆ ಏರೀಸ್ ರಾಶಿಯ ಜನರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ತಿಂಗಳಲ್ಲಿ ಯಾವ ಬದಲಾವಣೆಗಳನ್ನು ಎದುರಿಸಲಿದ್ದಾರೆ, ಯಾವ ಗ್ರಹಗಳು ಹೇಗೆ ಪ್ರಭಾವ ಬೀರುತ್ತವೆ ಹಾಗೂ ಯಾವ ದಿನಗಳು ಅತ್ಯಂತ ಶುಭಕರ ಎಂದು. ತಿಂಗಳ ಆರಂಭದಲ್ಲಿ ತಿಂಗಳ ಮೊದಲ ವಾರದಲ್ಲಿ ಮೇಷರಾಶಿಯವರ ಮೇಲೆ ಮಂಗಳ ಮತ್ತು ಗುರುಗ್ರಹಗಳ ಪ್ರಭಾವ ಬಲವಾಗಿರುತ್ತದೆ. ಇದರಿಂದ ಉತ್ಸಾಹ, ಶಕ್ತಿ ಮತ್ತು ಹೊಸ ಯೋಜನೆಗಳತ್ತ ಆಸಕ್ತಿ ಹೆಚ್ಚಾಗುತ್ತದೆ. ಹೊಸ ಕೆಲಸ ಆರಂಭಿಸಲು ಈ ಕಾಲ ಶುಭ. ಆದರೆ ಶನಿಗ್ರಹದ ದೃಷ್ಟಿ ನಿಮ್ಮ ಸಹನೆಯನ್ನು ಪರೀಕ್ಷಿಸಬಹುದು. ಆದ್ದರಿಂದ ತುರ್ತು ನಿರ್ಧಾರಗಳು ತಪ್ಪಿಸಿಕೊಳ್ಳಿ. ಮೇಲಧಿಕಾರಿಗಳೊಂದಿಗೆ ಮಾತನಾಡುವಾಗ ಶಾಂತ ಶಬ್ದದಲ್ಲಿ ಮಾತಾಡಿ, ಅತಿ ಆತುರದಿಂದ ಮಾತನಾಡಿದರೆ ಗೊಂದಲ ಸೃಷ್ಟಿಯಾಗಬಹುದು. ಉದ್ಯೋಗ ಮತ್ತು ವ್ಯವಹಾರ. ಉದ್ಯೋಗದಲ್ಲಿರುವವರಿಗೆ ಈ ತಿಂಗಳು ಸ್ಥಿರತೆಯ ಸಮಯ. ಹಿಂದೆ ಮಾಡಿದ ಪರಿಶ್ರಮಕ್ಕೆ ಫಲ ಸಿಗುವ ಸಾಧ್ಯತೆ ಇದೆ. ನಿಮ್ಮ ಕಾರ್ಯದಕ್ಷತೆಯನ್ನು ಗಮನಿಸಿದ ಮೇಲಧಿಕಾರಿಗಳು ಹೊಸ ಹೊಣೆಗಾರಿಕೆ ನೀಡಬಹುದು. ನೀವು ಕಚೇರಿಯಲ್ಲಿ ಹೊಸ ಟೀಮ್ ಲೀಡ್ ಅಥವಾ ಪ್ರಾಜೆಕ್ಟ್ ಮುಖ್ಯಸ್ಥರಾಗುವ ಅವಕಾಶವಿದೆ. ವ್ಯವಹಾರದಲ್ಲಿರುವವರಿಗೆ ಗುರು ಮತ್ತು ಸೂರ್ಯನ ಪ್ರಭಾವದಿಂದ ಹೊಸ ಕಸ್ಟಮರ್ಗಳು ಬರುತ್ತಾರೆ. ಹಳೆಯ ವ್ಯವಹಾರಕ್ಕೆ ಹೊಸ ಶಕ್ತಿ ಸಿಗುತ್ತದೆ. ಆದರೆ ತಿಂಗಳ ಮಧ್ಯಭಾಗದಲ್ಲಿ ಸಹಭಾಗಿಗಳೊಂದಿಗೆ ಹಣಕಾಸು ವಿಷಯದಲ್ಲಿ ಚಿಕ್ಕ ಭಿನ್ನಾಭಿಪ್ರಾಯ ಉಂಟಾಗಬಹುದು. ಎಚ್ಚರಿಕೆಯಿಂದ ನಡೆದುಕೊಳ್ಳಿ. ವ್ಯಾಪಾರ ವೃದ್ಧಿಗಾಗಿ ಹೊಸ ತಂತ್ರಜ್ಞಾನ ಅಥವಾ ಆನ್ಲೈನ್ ಮಾರ್ಕೆಟಿಂಗ್ ಪ್ರಯತ್ನಗಳು ಯಶಸ್ವಿಯಾಗುತ್ತವೆ. ಹಣಕಾಸು ಮತ್ತು ಆರ್ಥಿಕ ಸ್ಥಿತಿ. ನವೆಂಬರ್ ತಿಂಗಳಲ್ಲಿ ಹಣದ ಬರವಷ್ಟಾದರೂ ಖರ್ಚುಗಳು ಹೆಚ್ಚು ಕಾಣಬಹುದು. ಪರಿವಾರದ ಅಗತ್ಯಗಳು, ವಾಹನ ರಿಪೇರಿ ಅಥವಾ ಮನೆ ಸುಧಾರಣೆಗಳಲ್ಲಿ ಹಣ ಹೊರಹೊಮ್ಮಬಹುದು. ಆದರೆ ಗುರುಗ್ರಹದ ದಯೆಯಿಂದ ದೀರ್ಘಾವಧಿಯ ಲಾಭ ಖಚಿತ. ಹೊಸ ಹೂಡಿಕೆ ಅಥವಾ ಸ್ಥಿರಾಸ್ತಿ ಖರೀದಿಗೆ ತಿಂಗಳ ಎರಡನೇ ವಾರದಿಂದ ಶುಭ ಸಮಯ ಆರಂಭವಾಗುತ್ತದೆ. ನಿಮ್ಮ ಆದಾಯವು ಕ್ರಮೇಣ ಹೆಚ್ಚಾದರೂ ಖರ್ಚುಗಳನ್ನು ನಿಯಂತ್ರಣದಲ್ಲಿಟ್ಟರೆ ಮಾತ್ರ ಬಾಕಿ ಉಳಿಯುವುದು. ಪ್ರೀತಿ, ದಾಂಪತ್ಯ ಮತ್ತು ಕುಟುಂಬ ಜೀವನ. ಪ್ರೀತಿಯಲ್ಲಿ ಇರುವವರಿಗೆ ನವೆಂಬರ್ ಹೊಸ ತಿರುವು ತರಬಹುದು. ಸಂಬಂಧದಲ್ಲಿ ಸ್ಪಷ್ಟತೆ ಮತ್ತು ವಿಶ್ವಾಸ ಇರಿಸಿದರೆ ಪ್ರೇಮ ಬಲವಾಗುತ್ತದೆ. ಹೊಸ ಪ್ರೇಮ ಪ್ರಾರಂಭಿಸಲು ಸಮಯ ಸಕಾರಾತ್ಮಕ, ಆದರೆ ಹಳೆಯ ತಪ್ಪುಗಳನ್ನು ಪುನರಾವರ್ತಿಸಬೇಡಿ. ವಿವಾಹಿತರಿಗೆ ಕುಟುಂಬದ ಸದಸ್ಯರ ಬೆಂಬಲ ಸಿಗುತ್ತದೆ. ಮನೆಗೆ ಸಂಬಂಧಿಸಿದ ವಿಷಯಗಳಲ್ಲಿ ಸಣ್ಣ ವಿಚಾರಕ್ಕೂ ಕೋಪ ತೋರಬೇಡಿ. ಹಿರಿಯರ ಸಲಹೆ ಕೇಳುವುದು ಅತ್ಯಂತ ಅಗತ್ಯ. ತಿಂಗಳ ಕೊನೆಯ ವಾರದಲ್ಲಿ ಒಂದು ಹರ್ಷದ ಸುದ್ದಿ ಅಥವಾ ಕುಟುಂಬದಲ್ಲಿ ಉತ್ಸವದ ಸಂಭ್ರಮ ಬರಬಹುದು.
ಆರೋಗ್ಯ ಭವಿಷ್ಯ. ಈ ತಿಂಗಳಲ್ಲಿ ಆರೋಗ್ಯದ ವಿಚಾರದಲ್ಲಿ ತಲೆ ಮತ್ತು ಕಣ್ಣುಗಳ ಕಡೆ ವಿಶೇಷ ಕಾಳಜಿ ಅಗತ್ಯ. ಮಂಗಳ ಗ್ರಹದ ಪ್ರಭಾವದಿಂದ ಉಷ್ಣತೆ ಹೆಚ್ಚಾಗುವ ಸಾಧ್ಯತೆಯಿದೆ. ಸಂಜೆ ಹೊತ್ತಿನಲ್ಲಿ ತಾಜಾ ಗಾಳಿ ಹಾಗೂ ವಾಕಿಂಗ್ ಮಾಡುವ ಅಭ್ಯಾಸದಿಂದ ಶಕ್ತಿ ಹೆಚ್ಚುತ್ತದೆ. ಯೋಗ, ಪ್ರಾಣಾಯಾಮ ಹಾಗೂ ನೀರಿನ ಪ್ರಮಾಣ ಹೆಚ್ಚಿಸಿದರೆ ಉತ್ತಮ. ಆಹಾರದಲ್ಲಿ ಹೆಚ್ಚು ಎಣ್ಣೆ, ಮಸಾಲೆ ತಿನ್ನಬೇಡಿ. ಆತುರದಿಂದ ಕೆಲಸ ಮಾಡುವುದರಿಂದ ಮಾನಸಿಕ ಒತ್ತಡ ಉಂಟಾಗಬಹುದು. ವಿಶ್ರಾಂತಿಗೆ ಸಮಯ ನೀಡಿ. ಶುಭ ದಿನಗಳು ಮತ್ತು ಗ್ರಹ ಬದಲಾವಣೆಗಳು. ಶುಭ ದಿನಗಳು ನಾಲ್ಕು, ಒಂಬತ್ತು, ಹದಿನೆಂಟು ಮತ್ತು ಇಪ್ಪತ್ತೇಳು ನವೆಂಬರ್. ಅಶುಭ ದಿನಗಳು ಹನ್ನೆರಡು ಮತ್ತು ಇಪ್ಪತ್ತೆರಡು ನವೆಂಬರ್. ಈ ದಿನಗಳಲ್ಲಿ ನಿರ್ಧಾರಗಳಲ್ಲಿ ತುರ್ತು ಬೇಡ. ಶುಭ ದಿಕ್ಕು ಪೂರ್ವ ಹಾಗೂ ದಕ್ಷಿಣ. ಶುಭ ಬಣ್ಣ ಕೆಂಪು ಮತ್ತು ಕಿತ್ತಳೆ. ಶುಭ ಸಮಯ ಬೆಳಗ್ಗೆ ಒಂಬತ್ತರಿಂದ ಹನ್ನೊಂದು ಗಂಟೆವರೆಗೆ. ಮಂಗಳವಾರ ಮತ್ತು ಗುರುವಾರ ದೇವರ ಪೂಜೆ ಮಾಡಿದರೆ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತದೆ. ಪರಿಹಾರ ಮತ್ತು ಆಧ್ಯಾತ್ಮಿಕ ಸಲಹೆ. ಪ್ರತಿ ಮಂಗಳವಾರ ಹನುಮಾನ್ ಚಾಲೀಸಾ ಪಠಣ ಮಾಡಿ. ಜೈ ಹನುಮಾನ ಜ್ಞಾನಗುಣಸಾಗರ, ಜೈ ಕಪೀಶ ತಿಹುಲೋಕ ಉಜಾಗರ, ರಾಮದೂತ ಅತುಲಿತ ಬಲಧಾಮ, ಅಂಜನಿಪುತ್ರ ಪವನಸುತನಾಮ. ಹನುಮಾನ್ ದೇವರ ಮುಂದೆ ಕೆಂಪು ಹೂ ಮತ್ತು ನೈವೇದ್ಯ ಅರ್ಪಿಸಿದರೆ ಕಷ್ಟಗಳು ದೂರವಾಗುತ್ತವೆ. ಶನಿವಾರದಂದು ದೀನರಿಗೆ ಅನ್ನದಾನ ಮಾಡಿದರೆ ಪಾಪಕ್ಷಯ ಸಿಗುತ್ತದೆ. ಧರ್ಮ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವುದರಿಂದ ಆತ್ಮಶಾಂತಿ ದೊರೆಯುತ್ತದೆ. ಸಾರಾಂಶ. ಒಟ್ಟಿನಲ್ಲಿ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳು ಮೇಷರಾಶಿಯವರಿಗೆ ಬೆಳವಣಿಗೆಯ ಮತ್ತು ಶಾಂತಿಯ ಕಾಲ. ಆದರೆ ತಾಳ್ಮೆ ಮತ್ತು ಶಾಂತ ಮನಸ್ಸು ಇರಿಸಿದರೆ ಎಲ್ಲ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಧೈರ್ಯ, ನಂಬಿಕೆ ಮತ್ತು ಪರಿಶ್ರಮದಿಂದ ಮಾಡಿದ ಕಾರ್ಯಗಳು ಯಶಸ್ಸು ತರುತ್ತವೆ. ಕುಟುಂಬದ ಬೆಂಬಲ, ಹಣಕಾಸಿನ ಸ್ಥಿರತೆ ಮತ್ತು ಆರೋಗ್ಯದ ಗಮನ ಇವೇ ಈ ತಿಂಗಳ ಪ್ರಮುಖ ಕೀಲಿ. ಇದಾಗಿತ್ತು ಮೇಷರಾಶಿಯವರ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ತಿಂಗಳ ಸಂಪೂರ್ಣ ಭವಿಷ್ಯ. ನಿಮಗೆ ಈ ವಿಡಿಯೋ ಉಪಯುಕ್ತವಾದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ತಿಂಗಳ ರಾಶಿ ಭವಿಷ್ಯದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.